ಯಾನು ಇವತ್ ನೋಡ್ರಿ ಕುಡ್ದ ಬಂದಿಲ್ಲ, ಗೌಡ್ ನೋಡ್ರಿ ಹೊಯ್ಕೋತ ನಿನ್.
ಯಾನ್
ಏ ಇಲ್ಲ ಕೂತೆ ಯಾಕೊಂಡಿಲ್ಲ, ಯಾಕೋ ಅವ್ನು ಇಲ್ಕೊಂಡಿಲ್ಲ, ಮತ್ ಗೌಡ್ ನೋಡ್ರಿ ಹೊಯ್ಕೋತಾನ. ಹೇಳ ಮಾತು.
ಹಲೋ, ಬರ್ತೇನೆ ಬರ್ತೇನೆ. ಮೀಟಿಂಗ್ ಒಂದ್ ಕರ್ದಾರಪ್ಪ, ಎಟ್ ತಗೋತಾರೆ? ನೋಡಿ, ರೊಕ್ಕ ಯಾಟಿ ಬಿಡ್ತಾರಪ್ಪ ಗೊತ್ತಿಲ್ಲ. ಅವನು ಈ ಕಡೆ ಒಂದ್ 500, ಈ ಕಡೆ ಒಂದ್ 1000 ಇಟ್ಕೊಂಡು. ಎಟ್ಲ ಊಟ ಬಂದಿರಲ್ಲ ಎಲ್ಲಾರು.
ಬರ್ರಿ ಬರ್ರಿ, ಕೊಂಡು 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 ಹೇಳು ಕೊಂಡು ಹೇಳು ಕೊಂಡು ಕೊಂಡು ಹೇಳು.
ಯಾರು ಸುಮ್ಮ ಕೊಂಡಂಗಿಲ್ಲ. ನಾವು ಕಾಲೆಲ್ಲ ನೋವು ಮಾಡಿಟ್ ನೋಡಿ ಕಿರ್ಣ್ಯಾದ.
ನಸೀಬ ಗಾಂಡು ಇದ್ದ ಪಾಂಡು ಯಾರು ಏನ್ ಮಾಡ್ತಾನೋ ಪಾಂಡ್ಯ.
ಏ ಸರಿ ಸರಿ ಸರಿ, ವಾಸ ಬರ.
ಏ ಎಷ್ಟ್ ದಂಗೆ ಆಗ್ತಿರದ, ಗೌಡ್ ಬರೋ ಟೈಮ್ ಆಗೈತಿ. ಮೊದ್ಲ ಗೌಡ ಮಾನಸಿಕ ಅದಾನ, ಸುಮ್ಕೊಂಡ್ರಿ ಸ್ವಲ್ಪ.
ಗೌಡ ಗೌಡ ಅಂತಿ, ನಿಮ್ ಗೌಡ ಅಂತದೇನ ಐತ್ಪಾ.
ನಮ್ ಗೌಡ್ ಬಗ್ಗೆ ನಿಮ್ಗೇನ್ ಗೊತ್ತ? ನಮ್ ಗೌಡ್ರ ಬಜರಂಗಿ ಭಕ್ತದಾರ. ನಮ್ ಗೌಡ್ರ ಬಸವಾಜಿ ಶರ್ಮದಾರ. ಶಾಂತಿ ಒಳಗ ಗಾಂಧೀಜಿ ತತ್ವ ಪಾಲಿಸ್ತಾರ ನಮ್ ಗೌಡ್ರ. ಇಷ್ಟೆಲ್ಲ ಕ್ವಾಲಿಟಿ ಇರೋರ್ ನಮ್ ಊರಾಗ ನಮ್ ಹುಚ್ಚಪ್ಪ ಗೌಡ್ರ ಒಬ್ರ.
ನಮ್ ಹುಚ್ಚಪ್ಪ ಗೌಡ್ರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಜಯವಾಗ್ಲಿ, ಜಯವಾಗ್ಲಿ, ಜಯವಾಗ್ಲಿ.
ಜೈ ಜೈ ಜೈ.
ಇಷ್ಟೆಲ್ಲ ಕೇಳಕತ್ತಾರ ನಮ್ ಗೌಡ್ರ ಬಗ್ಗೆ ಹೆಮ್ಮಲ ಐತಿ. ನಮ್ ಗೌಡ್ರನ್ ಕರಿ, ನಮ್ ಗೌಡ್ರನ.
ಗೌಡ್ರೇ.
ಇವನ ಹೆಜ್ಜೆಯ ಇಟ್ಟರೆ ಬಿರುಗಾಳಿಯ ಅಬ್ಬರ, ತ್ಯಾಗದ ತವರಿವನು ಯಾರಪ್ಪ ಯಾರಪ್ಪ. ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ.
ಎಲ್ಲಾರು ಆರಾಮದಿರಿಲ್ಪ?
ಆರಾಮದಿರಿ ಗೌಡ್ರ, ನೀವ್ ಆರಾಮದಿರಿ?
ಹ್ಞೂ, ನಾವು ಆರಾಮ್ ನೋಡ್ರಪ್ಪ. ಅಂತ ಗಣಪತಿ ಹಬ್ಬ ಒಂದ್ ಬಂದೈತಿ, ಅದ್ರ ಸಂಬಂಧ ಮೀಟಿಂಗ್ ಕರೆದೈತಿ ನಿಮ್ಮನ.
ಹಾ ಗೌಡ್ರ.
ಅಂತ ಇವ ಶಂಕರೇ ಬರ್ಲಿಲ್ಲ.
ಇಲ್ರಿ ಗೌಡ್ರ, ಎಲ್ಲಿ ಊರಿಗೆ ಏನತ್ರಿ ಗೌಡ್ರ ಅವ?
ಬರೇ ಅದಾತ್ ನೋಡ್, ವರ್ಷ ವರ್ಷ ನಿಮ್ದು ಇದ ಹಾಡಪ್ಪ. ಒಟ್ಟ ಯಾವ ಮೀಟಿಂಗ್ ಕರೆದ್ರ ಒಬ್ಬ ಚೆನ್ನಾಗಿ ಬರಾಕ್ ತಯಾರಿಲ್ಲ. ಏ ಚೆನ್ನಪ್ಪ, ಚಾ ತೊಗೊಂಬರೋ ಎಲ್ಲಾರಿಗೆ.
ಗೌಡ್ರ ತರ್ಸ್ಬೇಡ್ರಿ ಚಾ.
ಏ ಗಪ್ಪ ಇರ್ಲಿ, ಏ ತೊಗೊಂಬಪ್ಪ ನೀ.
ಗೌಡ್ರ ಚಾ ತರಸ್ರಿ ಗೌಡ್ರ.
ಅದೇ ಹೇಳಿನ, ಏ ಸಟ್ನ ಒಂದ್ 4 ಕಪ್ ತೊಗೊಂಬಾಡ.
ಹಾ ತರ್ಸ್ರಿ ಗೌಡ್ರ, ತರ್ಸ್ರಿ.
ಆತಾಡ್ರಿ ಗೌಡ್ರ, ಚಾ ತರಸ್ರಿ.
ಯಾನ್ಪ ನೀವೆಲ್ಲ ಬಂದ ಹಿಂಗ ಮಾಡ್ತೀರ? ಏ ಬ್ಯಾಡತ್ತೆ ಬಿಡು.
ಅಂತ ಅವ್ರ ರಾಮಪ್ಪಗ ಚಂದ್ರಪ್ಪಗ ಫೋನ್ ಹಚ್ಚಿದಿಲ್ ನೀ?
ಹಚ್ಚಿನ್ರಿ ಗೌಡ್ರ, ಅವ್ರ ಯಾರು ಹೊರ ಹೋಗ್ಯಾರ, ಆಮೇಲೆ ಬರ್ತಾರ.
ಹೋಗ್ಯಾರಂದ್ರ ಕಂಪಲ್ಸರಿ ಬಾತ್ ಹೇಳಿತ್ಲ, ಮತ್ ದಂಡ ಹಾಕ್ತೈತೆ ಅಂತ ಹೇಳೈತಿ.
ಹೇಳಿದ್ನಿರಿ ಗೌಡ್ರ, ಖರೆ ಅವ್ರ ಏನ್ ಬರುದಿಲ್ಲ ಅಂತ.
ಅದ್ ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಉಪಾಧ್ಯಕ್ಷತೆ ಇನ್ ಸಂಜೆ ಕನ್ಗುಡ್ದ ಎನಿ ಕಂಡೀಷನ್ದಾಗ ಅವ್ರು ಇಲ್ಲಿ ಇರ್ಬೇಕ
ಆಯ್ತು ಆಯ್ತ್ರಿ ಗೌಡ್ರ.
ಅಂತ. ಕಿರಣ ಯಾಕೋ ಟಾವೆಲ್ ಹಚ್ಕೊಂಡೆ ಆರಾಮ ಐತನ ಹೆಂಗೇನ? ಹಂಗೇನಿಲ್ರಿ ಗೌಡ್ರ. ಮತ್ ಹಂಗ್ಯಾಕ್ ಮಾತಾಡಕ್ತಿವ? ಚೆನ್ನಾಗಿ ಮಾತಾಡಲ್ಲ, ಏನಾಗೈತಿ ನಿಂಗ?
ಗೌಡ್ರ.
ಬರೇ ಅದ ಜೀವನ ಪೂರ್ತಿ ಕುಡಿದು ಬೀಳುದು. ಅದ್ ಬಿಡ್ರಿ. ಈಗ ಈ ಸಲ ಗಣಪತಿಗೆ ಹೆಂಗ ಏನೇನ್ ಮಾಡೋಣಪ್ಪ?
ಈಗ
ಪಟ್ಟಿ ಎಷ್ಟೆಷ್ಟ್ ಹಾಕೋದು ಏನೇನ?
ಪಟ್ಟಿ ಒಂದ್ 3-3 ಸಾವಿರ ಹಾಕೊಂಡ್ರಲ್ಲ.
ಗೌಡ್ರ ಇಷ್ಟ್ ಬ್ಯಾಡ್ರಿ, ಅವ್ರು ಕೊಟ್ಟಿಲ್ರಿ, ಇವ್ರು ಬಹುಶಃ ಕೊಡಂಗಿಲ್ರಿ.
ಗೌಡ್ರ, 3-3 ಸಾವಿರ ಹಾಕೊಂಡ್ರಿ ಏನ್ರಿ?
ಗಣಪತಿ ತರ್ಬೇಕ್, ಹೂವ್
ಈ ಸಲ
ಡಾಲ್ಬಿ ತರ್ಬೇಕ್ ಗೌಡ್ರ.
ಹಾಕ್ಸ್ಬೇಕ್
ಡಾಲ್ಬಿ ಎಲ್ಲ ತರ್ಸೊಂಡ್ರಿ, ಈ ಸಲ ದೊಡ್ಡದ ಹಾಕೊಂಡಿದ್ದ ಪಟ್ಟಿ.
ಬೇಕಂತ್ರಿ, ಮತ್ತ ರೊಕ್ಕನ ಕೊಡಕ್ ತಯಾರಾಗಿರಂಗಿಲ್ಲ.
ಗೌಡ್ರ ಹೇಳುನ್ರಿ, ಪಟ್ಟಿ ಮಾಡಕ್ ಹೇಳ್ರಿ. ಆದ್ರ
ಏ ಅದ ಹಾಸನ ಲೆಕ್ಕ ಬುಕ್ಕ ತುಂಬ.
ಹಾ ತರ್ತೀನಿ ತರ್ರಿ ನೋಡ್ರಿ.
ಹಾಸಲ ಪಟ್ಟ್ಯಾಗಿನ ಎಷ್ಟು ಉಳಿತಾಯ ನೋಡೋದ.
ಗೌಡ್ರಿ ಗೋಳೆ ಆಗೋದ 1.35 ಆಗ್ಯಾವ್ರಿ.
ಹ್ಮ್
1.35 ಬಿ ಮೈನಸ್ ಎಲ್ಲ ಖಲಾಸ್ ಅದು.
ಹ್ಮ್ ನೋಡ್ರಪ್ಪ, ಹಾಸಲ ಪಟ್ಟ್ಯಾನ 1 ರೂಪಾಯಿ ಬಿ ಉಳ್ದಿಲ್ಲ. ಮತ್ ಕೈದಿನ ನಾನು 4,000 ರೂಪಾಯಿ ಹಾಕೀನಿ. ಈ ಸಲ ಎಲ್ಲಾರು ಒಂದ್ ನಾಲ್ಕೂವರೆ ನಾಲ್ಕೂವರೆ ಹಾಕುನು.
ಹಾಂ
ಏನಂತೀರಿ ಇದಕ್ಕ?
ಗೌಡ್ರ, ನಾಲ್ಕೂವರೆ ಅಂತೂ ಹಾಕಕ್ ಆಗಂಗಿಲ್ರಿ.
ಹ್ಮ್ ಹ್ಮ್
ನಾವ್ ಮೂರ್ ಮೂರ್ ಹಾಕ್ತಿವ್ರಿ. ಇನ್ ದಿಡ್ ದಿಡ್ ನೀವು ಹಾಕಿ ಬಿಡ್ರಿ ಗೌಡ್ರ.
ನಿಮ್ಗ ಎಷ್ಟ್ ಹೇಳ್ರಿ ಅರ್ಥ ಆಯ್ತಮ್ಮ. ವರ್ಷ ವರ್ಷ ಗೌಡ್ರ ಗೌಡ್ರ ಅಂದ್ರ ನಾನು ಬಾರಸ್ಲತ್ತೀರಿ. ಈ ಸಲ ಅದೇನಿಲ್ಲ, ನೀವ್ ಎಷ್ಟ್ ಪಟ್ಟಿ ಕೊಡ್ತೀರಿ ಅಷ್ಟ್ ನಾನು ಹಬ್ಬ ಮಾಡೋದು. ನೀವು ಕಡಿಮೆ ಕೊಟ್ರ ಕಡಿಮೆ ಗಣಪತಿ ತರೋದು, ಹೆಚ್ಚ ಕೊಟ್ರೆ ಹೆಚ್ಚ ತರೋದು. ಏ ಉಪಾಧ್ಯಕ್ಷ, ಅದು ಹಾಸಲ ಯಾರು ಕೊಟ್ಟಾರ ಯಾರು ಬಿಟ್ಟಾರ ಹೇಳೋನು.
ಗೌಡ್ರಿ ಹೋದ್ಸಲ ರೀ ರಾಹುಲ್, ರಮೇಶ್, ಸತೀಶ್ ಇವ್ರ ರವಿ ಇಷ್ಟ್ ಕೊಟ್ಟಾರಿ.
ಹ್ಮ್
ಗೌಡ್ರಿ ಉಳ್ಕಿದವ್ರ ಏನಂದ್ರಿ ಪಾಂಡೂರಿ, ರವಿ ರೀ, ಮುಲಿಮನಿ, ಶಂಕರ್ ಅವ್ರಿ.
ಹ್ಮ್ ಏ ಮೂಲಿ ಮನಿ ಶಂಕರದಾನ ಐತಿ, ಅದ್ ನನ್ ಕಡೆ ಇರ್ತೈತಿ, ನಾನು ನೋಡ್ಕೋತನು.
ಹಾ
ನೆಕ್ಸ್ಟ್ ಈಗ ಮತ್ತೆ ಕೊಟ್ಟಿಲ್ಲ.
ಗೌಡ್ರ, ಅದ ಹೆಂಗ ಏನ್ ನೋಡ್ಕೋತ್ರಿ ಮೂಲಿ ಮನಿ ಶಂಕರ ಅಂದ?
ಏ ನಿನಗ ತಿಳಿಯಂಗಿಲ್ಲ ಸುಮ್ಕುಂಡ್ರು.
ನಾನ್ ಲಿಂಕ್ ಇಟ್ಟಾನ ನೋಡವ ಅಲ್ಲಿ.
ಏ ಏನ್ ಗುಸ್ ಗುಸು ಅದ? ಹಾ ನೀ
ಏನಿಲ್ಲ ಗೌಡ್ರಿ,
ಏನಿಲ್ಲಲ್ರಿ ಗೌಡ್ರ.
ಹೇಳು ಮತ್ತೆ.
ಮಾತಾಡತ್ತೀವಿ.
ಪಾಂಡು ಕೊಟ್ಟೆ ನೋಡ್ರಿ.
ಏ ಪಾಂಡು, ನೀ ಯಾಕೆ ಕೊಟ್ಟಿಲ್ಲ?
ಆ ಶಂಕರಮ್ಮನಿಂದ ನಿಂತಿರ್ಲ ಅವಾಗ ಕೊಟ್ಟಿನ್ರಲ್ಲ.
ಇವಾಗ
ಗೌಡ್ರ, ಶಂಕರ ಮನೆ ಏನ್ ಮಾಡ್ತಿದ್ರಿ?
ಏ ನಿಂಗ್ ಗೊತ್ತಾಗಿಲ್ಲ, ನೀರ್ ಬರಲ್ಲ ಇರ್ತ, ನೀರ್ ಬಿಟ್ಟು ಬನ್ನಿ. ಏ ಅವನ ತೆಗಿ ಕೊಟ್ಟಾನ್ರಿ.
ಆ ಗೌಂಡ್ರ.
ಏ ತೆಗಿಯವಂದ.
ಆಯ್ತ್ರಿ ಗೌಡ್ರಿ.
ಈ ಸಲ ನೋಡಪ್ಪ, ಶ್ರೀ ಗಜಾನನ ಮಿತ್ರ ಮಂಡಳಿ ವತಿಯಿಂದ ಎಲ್ಲರೂ 3500 500 ಪಟ್ಟಿ ಹಾಕ್ಬೇಕು.
ಏ ಗೌಡ್ರ, 3000 ಆಟ ಹಾಕೊಂಡ್ರಿ.
3000 ಹಾಕಿದಂದ್ರೆ ಎದಕ್ ಸಾಲದು ನಿನಗ? ಗಣಪತಿಗೆ ಸಾಲಂಗಿಲ್ಲ.
ಇನ್ನ ಮಡ್ಡಿ ಎಲ್ಲಾ ಮಾಡೋದೈತ್ರಿ ಮೀಟಿಂಗ.
ಮಡ್ಡಿ ಏನ್ ಮಾಡ್ತಿ?
ಗೌಡ್ರ, ಏನ ಬಾಳ ಐತಲ್ರಿ, ಮಾಡುನ್ರಿ ಪಟ್ಟಿ ಮಾಡುನ್ರಿ ನಾ.
ಅದ್ ಪಟ್ಟಿ ಎಲ್ಲ ಮಾಡ್ನು ಕರೆ ಆದ್ರ 3500 500 ಪಟ್ಟಿ ಹಾಕ್ರಿ.
ಇಲ್ರಿ ಗೌಡ್ರ,
ಬ್ಯಾಡ್ರಿ ಗೌಡ್ರ, 3000 ಸಾಲ ಹೋಲ್ರಿ, ಹೆಂಗ್ ಏನ್ರಿ ಗೌಡ್ರ ನೀವು?
ಗೌಡ್ರಿ ನೋಡ್ರಿ, ಡಿಜೆ ಬಾಡಿಗೆನ 20,000 ಐತ್ರಿ.
ಏ ಈ ಸಲ ಡಿಜೆ ಇಲ್ಲ.
ಗೌಡ್ರ, ಡಿಜೆ ಇದ್ರಂದ್ರ ನಾವ್ ಪಟ್ಟಿನ ಹಾಕಂಗಿಲ್ರಿ ಅಂತ.
ನಾ ಗೌಡ್ರ ಡಿಜೆ ಇದ್ರ ಅಟ್ಟ ಪಟ್ಟಿ ಹಾಕಾವ್ರಿ.
ಆಟ ಬರವ್ರಿ, ನಾವ್ ಪಟ್ಟಿ ಹಾಕೋರಿ.
ಏ ನಿಮ್ಗೆ ಏನ್ ಹೇಳಿದ್ರು ರೊಕ್ಕನ ಪಟ್ಟಿ ಹಾಕ್ಲಕ್ಕ ತಯಾರಿಲ್ಲ. ಡಿಜೆ ಬೇಕು ಅದ್ ಬೇಕು ಅಂದ್ರೆ ಎಲ್ಲಿ ತರ್ನು ನಾವು?
ನಮ್ಗ ಅದ ಹುರುಪ್ ಐತ್ರಿ ಡಿಜೆನ ರೀ.
ಹುರುಪಿದ್ರ ಹಾಕ, 4-4 ಸಾವಿರ ಪಟ್ಟಿ ಹಾಕ.
ಇಲ್ರಿ
ಗೌಡ್ರ, ನೀವು ಹೋದ್ರಿಲ್ಲ ಅದಕ್ಕ?
ಹಿಂಗ ಅಂದ್ರ ಗೌಡ್ ತಿರ ಕೂದ್ ಹೊಂಟಾವ.
ಗೌಡ್ರ ಹೆಂಗ ಏನ್ರಿ ಗೌಡ್ರ, ನೀವ್ ಇಟ್ಟು ಮಾಡಿಲ್ಲ ಅಂದ್ರ ಮತ್ತೆ ಹೆಂಗ ಏನ?
ಒಕ್ಕಲ್ರ ಅದೇನು ಸಾಧ್ಯ ಇಲ್ಲ. 3500 500 ಪಟ್ಟಿ ಹಾಕ್ರಿ ಎಲ್ಲಾರು.
ಇಲ್ರಿ ಗೌಡ್ರ, ನಿಮ್ ತಡ್ಯಾಕ್ ಕೂದ್ಲ ಆಗಲ್ಲ ರೀ, ಕೂದಲ ಹೊಂಟಾವ್ರಿ.
ಪಾಂಡು ಪಾಂಡು 3500.
ಇಲ್ರಿ, 3000 ಆಗ್ತಾವ್ರಿ. ನಾ ಡಿಜೆ ಅಂತ ನಾಲ್ಕು ಡಿಜೆ ತರ್ಸಾಲ್ ನೋಡ್ರಿ.
3000 ಅಟ್ಟ ಹಾಕ್ರಿ ಗೌಡ್ರ, ಸಾಕ್ರಿ.
ಗೌಡ್ರಿ ಅವ್ರ ಕೊಡುದಿಲ್ಲ ತನತಾರ ಹೆಂಗನ್ರಿ?
ಈ ಸಲ ಗಣಪತಿ ಕ್ಯಾನ್ಸಲ್ ಮಾಡ್ಬಿಟ್ಟು
ಆ
ಗೌಡ್ರ ಹಿಂಗ್ ಮಾಡ್ರಿ ಹೆಂಗ್ರಿ ಮತ್ತ?
ಏ ಮುಂದ್ ಮಾತಾಡ ಇಲ್ಲ. 3500 ಪಟ್ಟಿ ಹಾಕಾರಿದ್ರಿ. ಗಣಪತಿ ಸಲ ಚೆನ್ನಾಗಿ ಮಾಡಿ ಎಲ್ಲಾರು ಕೊಡಿ.
ಗೌಡ್ರ, ಇನ್ನೊಂದ್ ಮಾತಿಲ್ಲನ್ರಿ, ನೀವು ಗಣಪತಿ ಹಬ್ಸೋದ್ರಿ ನಾವ್ ಡಿಜೆ ತರ್ತೀವ್ರಿ.
ಹೌದು.
ಏ ಯಾವ ಬೇವರ್ಸಿ ಎದ್ ಹೊರಗೋಗ ಬಿಡದನ್. ಏ 3500 500 ಪಟ್ಟಿ ಬರೀ ಎಲ್ಲಾರ್ದು.
ಜಾತ್ರೆ ಗೌಡ್ರಿ
ಅಂತ ನಿಮ್ ಜವಾಬ್ದಾರಿ ನೋಡ್ರಿ, ನೀವು ಬರ್ದ್ರ ನೀವು ಮ್ಯಾಗಿನ ಹಾಕಿದ್ರ ನಾವ್ ಮೂರ್ ಮೂರ್ ಸಾವಿರ ಕೊಟ್ಟು ಹೋಗೋರು.
ತಮ್ಮ ನಿಂಗ್ ಡಿಜೆ ಬೇಕು ಬೇಡ?
ಡಿಜೆ ಬೇಕಿಲ್ಲ.
ಬೇಕಂದ್ ಗೌಡ್ರ.
ಬೇಕಂದ್ರ 3500 500 ಪಟ್ಟಿ ಬರೀ.
3,000.
ಯಾ ಗಜ್ಮಾ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡೋದೇನ್ರಿ?
ಬಾರ್ಸಿಲ್ಲ ಯಾರನ್ರಿ 3000 ಇದನ್ನ ಹಾಕ್ರಾಗ್ತಿ. ಗಜ್ಮಾ ಸಾಂಗ್ ಡ್ಯಾನ್ಸ್ ಮಾಡ್ತಾನ ಹಾಕ್ 3500 ಗಜ್ಮಾ ಹಾಕ ಅದ್ರ
ಹಾ ಗೌಡ್ರಿ.
ಇಲ್ರಿ ಗೌಡ್ರ.
ಗೌಡ್ರ ಬ್ಯಾಂಕಿಲ್ಲ ತಂದ್ ತರ್ಸ್ರಿ.
ಹಾಕಿ. ಹಾ ಇವ್ ನೋಡ, ಇವ್ ಬೆಂಕಿಲತ್ತ ನೀ ಗಜ್ಮಾ ಅಂತ ನೀವೊಂದ್ ಹೇಳಪ್ಪ ಏನ್ರಿ
ಗಜ್ಮಾ ಗೌಡ್ರಿಗೆ ಜಯವಾಗಲಿ.
ಬೈಕುರಿ. ಅವ ಎದ್ದು ಪುಷ್ ಹೊರಗ್ ಕಳ್ಸ್ರು ಕುಡ್ದ್ ಬಂದ್
ಗೌಡ್ರ ಇಲ್ರಿ, ಅವ ಪಟ್ಯಾಗ ಕಮಿಟ್ನಾಗ ಅದನ್ರಿ.
ಕಮಿಟಿಯಾಗ ಇರೋಕು ಕಮಿಟಿಗೆ ಕುಡ್ದ್ ಬಂದ
ಅವ ನೋಡ್ರಿ, ಫುಲ್ ಬಾಟ್ಲಿ ಇರತ್ರಿ.
ಅವನ್ ಬಿಡ. ಮೂರ್ ಹೊತ್ತು ಇದಕ್ಕೆ ಮತ್ ಪಟ್ಟಿಗೆ ರೊಕ್ಕ ಹೆಂಗ್ ಕೊಟ್ಟು ನಂಗೆ ಅದ ಸಮಸ್ಯೆ ಆತ.
ಕೊಟ್ಟಾನ್ರಿ.
ಹ್ಮ್
ಗೌಡ್ರ ಅವ ಕುಡಿದ್ ಬಿಟ್ಟ ಪಟ್ಟಿ ಹಾಕಿರ್ತಾನ್ರಿ, ಅವಾಗ ಏನ್ ಅನ್ಕೋಬೇಡ್ರಿ ನೀವು.
ಹ್ಮ್
ಈ ಗೌಡ್ರ ಪಟ್ಟಿ ಹೆಂಗನ್ ಮಾಡ್ರಿ?
ಈಗ ಅದನ್ನ ಬಿಡ್ರಿ. ಆ ಸಲ ಬ್ಯಾರೆ ಏನೇನು ಹುಡುಗರು ಬಂದ್ ಜಗಳ ತೆಗದಾವ, ಅವ್ರಕ್ಕಿಂತ ಫಸ್ಟ್ ನೀವು ಜಗಳ ತೆಗದಿರತ್ತ.
ಹೌದ್ರಿ ಗೌಡ್ರಿ. ಇವ್ ಪಾಂಡು ಹೆಂಗ
ಇಲ್ರಿ ಗೌಡ್ರ, ಇವ್ ಹಾಕೊಂಡ್ ಏನಾರ ಆತಾನ್ರಿ, ಮತ್ತೆ ನಾವ್ ಏನ್ ಮಾಡುದ್ ಹೇಳ್ರಿ
ಕಿರಣ ಹಿಂಗ ಒಂದ್ ಆ ಸಲ ಕುಡ್ದ್ ಬಂದ ಬ್ಯಾರೆ ನೀವು ಹುಡುಗಿಯರಿಗೆಲ್ಲ ಕಾಡ್ಸಿ ಅವ್ರ ನಾಕ್ ಹಾಕಿದ ಬಡ್ದಾರ ನಿನಗ.
ಗೌಡ್ರ ಅವ್ರು ನನ್ ಕಡೆ ಬಂದಿರ್ರಿ ಕಂಪ್ಲೇಂಟ್ ತಗೊಂಡು.
ಹಿಂಗದ ಹೆಂಗ ನಾವ್ ವರ್ಷ ಗಾಲು ನೀವು ಗಣಪತಿ ಜಗಳ ಆಟ ಹಿಂಗ ಹೆಂಗ ಅನ್ನೋದ.
ಮೊದ್ಲ
ಗೌಡ್ರ ಆಗುದ್ರಿ ಅವ್ ಸಣ್ಣ ಪುಟ್ಟ ಆಗುದ್ರಿ ಅವ್ ಗೌಡ್ರ.
ಸಣ್ಣ ಕೊಟ್ರ ಒಂದ್ ವರ್ಷ ಎರಡ್ ವರ್ಷ ಪ್ರತಿ ವರ್ಷ ಸಾಲ ಹಿಡಿದ್ ನಿಮ್ಗೆ ಜಗಳನ ಕೇಳೋದಾಗಲತ್ತೈತಿ.
ಗೌಡ್ರ, ನಾ ಬಡ್ಸೊಂದಿಲ್ರಿ, ಪಾಂಡ್ಯ ಬಡ್ಸೊಂದನ್ರಿ ಅವಾಗ.
ಗೌಡ್ರ, ನಾ ಹೇಳಾಕ್ ಬಂದಿನ್ರಿ, ಕಿರಣ ಹೋಗಿ ಫುಲ್ ಬಾಟ್ಲಿ ಹಾಕೋತ್ ಕೂತಿದ್ರಿ ಅವ ಅಲ್ರಿ ಮೂಲ್ಯಾಗ್ರಿ. ಯಾವ್ದ್ರ ಹೆಸರು ತಗೋತಾನ ದಿನಾರಿ ಅವ.
ತಮ್ಮ ನೀವು ಅದ್ನೇನ ಹೇಳಕ್ ಹೋಗ್ಬೇಡ್ರಿ ನನಗ. ನಿಮ್ದೇನೈತೆ ಪಾಜಿಲೆಲ್ಲ ನಿಮ್ಮದ.
ಗೌಡ್ರ ಅವ್ರದ್ದು ಪಾಜಿಲ್ ಬಂದತ್ರಿ, ಬಂದತ್ರಿ ಅವ್ರದ್ದು ಪಾಜಿಲ್.
ಗೌಡ್ರ ನೋಡ್ರಿ, ಇವ್ರ ಮೊದ್ಲ ಮಾತ ಪಟ್ಟಿ ಕೊಡುದಿಲ್ರಿ. ಮತ್ತ ಗಣಪತಿ ದಿವ್ಸ ರೀ ಜಗಳಾಡೋದ ಅದೆಲ್ಲಾ ಮಾಡ್ಕೋತ್ಕೊಂಡಿರ್ತಾರ ನೋಡ್ರಿ. ಹೆಂಗ್ ಮಾಡ್ತೀರಿ ಗೌಡ್ರಿ?
ನಿಮ್ಗ ಮೀಟಿಂಗ್ ಕರೆದ ಉದ್ದೇಶ ಏನಪ್ಪಾ ಅಂದ್ರ ಒಂದ್ ಪಟ್ಟಿ ಮೇನ್ ಹಾಕ್ಬೇಕ. ಗಣಪತಿಯಾಗ ಜಗಳ ಆಡಂಗಿಲ್ಲ, ಇದು ಒಂದೇ ಮತ್. ಈ ಸಲ ಗಣಪತಿ ಜಗಳ ಆಡ್ರ ಅಂದ್ರ ಮುಂದಿನ ಸಲ ಗಣಪತಿ ಕ್ಯಾನ್ಸಲ್ ನಮ್ಮಲ್ಲಿ ಬ್ಯಾಡ, ನಮ್ಮಲ್ಲಿ ಗಣಪತಿನೇ ಬ್ಯಾಡ. ಆಯ್ತಾ?
ಗೌಡ್ರ, ಅವ್ರ ಯಾರ್ರಿ ಅಂದ್ರ ನಾವ್ ಬಿಡಂಗಿಲ್ಲ.
ಏ ನೀ ಕುಡಿದ್ ಬರಂಗಿಲ್ಲ, ನೀ ಕುಡಿದ್ ಬಂದ್ರ ನಾನು ಬರುನು ಬಿಡಂಗಿಲ್ಲ.
ಏ ಗೌಡ್ರ, ಕುಡಿಯಬೇಕ್ರಿ. ಆ ಕುಡಿದ್ರ ಡ್ಯಾನ್ಸ್ ಮಾಡಾಕ್ ಬರ್ತೈತ್ರಿ ಅಲ್ಲಿ ಗಜ್ಮಾ ಸಾಂಗ್ ರೀ.
ಏ ನೀ ಡ್ಯಾನ್ಸ್ ಮಾಡ್ಬೇಕು.
ಗಜ್ಮಾ ಗೌಡ್ರಿಗೆ ಜೈ.
ಇವಪ್ಪ ಅವನ ಎದ್ ಹೊರ ಕಳ್ಸ್ರ ಫಸ್ಟ್.
ಏ ಗೌಡ್ರ, ಅವ ಇರ್ಬೇಕ್ರಿ.
ಗೌಡ್ರ ಇಲ್ಲಿಕರ ಪಟ್ಟಿ ಹಾಕಂಗಿಲ್ಲ ನೋಡ್ರಿ ಅವ ಅಂತ ಅವನವರ
ಗೌಡ್ರ ನೋಡ್ರಿ
ನಿಮಗ ನಾ ಕುಡಿಲಾಕ ಬೇಡ, ನೀವು ಕುಡ್ದಿದ್ ಬೇರೆದವ್ರಿಗೆ ತೊಂದರೆ ಆಗ್ಬಾರ್ದು.
ಕಲಿಸಿದ್ರ ಆಯ್ತಲ್ರಿ ಗೌಡ್ರ, ನಾ ಮೇಂಟೈನ್ ಮಾಡ್ಕೋತೇನ್ರಿ ನೋಡ್ರಿ.
ಅದ್ ನಿಮ್ ಜವಾಬ್ದಾರಿ.
ಓಕೆ ಗೌಡ್ರ, ಮಾಡ್ಕೋತೇನ್ರಿ ನಾ.
ಗೌಡ್ರಿ ಈ ಪ್ರತಿ ವರ್ಷ ಹಿಂಗ ದಂಡಿ.
ಒಂದೊಂದ್.
ಇರ್ತಾನ್ರಿ ಅವ್.
ನೀವ್ ಏನ್ ಯಾಕೆ ಮಾಡ್ರಿ, ನಾ ಕುಡಿಲಕ್ ಬೇಡ ಅದ್ರ ಪ್ರಸಾದ ಇದ್ದ ದಿನ ಯಾವ ಕುಡಿಯಂಗಿಲ್ಲ.
ಓಕೆ ಗೌಡ್ರ. ಓಕೆ ಗೌಡ್ರ, ಆಯ್ತಲ್ರಿ.
ಹೋಗೋದಿನ ನಿಮ್ ಫುಲ್ ದನಿಗೆ ಹಬ್ಸ್ರಿ, ನಾ ಬೇಡ ಅನ್ನಂಗಿಲ್ಲ.
ಆಯ್ತ್ರಿ ಗೌಡ್ರ.
ಆತು.
ಹಾ.
ಜಗಾಡಂಗಿಲ್ಲ ಅಂತ ಊಟಕ್ಕೆ ಏನೇನ್ ಮಾಡ್ಸೋದು?
ಗೌಡ್ರ, ಚಾಯ್ಸ್ ಮಾಡ್ರಿ, ಇನ್ನೊಮ್ಮೆ ಇರೋದನ್ರಿ.
ಇನ್ನೊಮ್ಮೆ ಏನು ಪಟ್ಟೆ ಮತ್ತೆ ಮೀಟಿಂಗ್ ಎದಕ್ ಕರತೆ?
ಇನ್ನೊಂದ್ ಕರ್ಸುನ್ರಲ್ಲ ಗೌಡ್ರ, ಏನ ದೂರ ಐತ್ರಿ ಗಣಪತಿನ.
ಅದೇನಿಲ್ಲ, ಎಲ್ಲ ಏನಾಗ್ಬೇಕು ಈಗ ಆಗಬೇಕ.
ಗೌಡ್ರ, ಹೋದ್ ಸಲ ರೀ ಉಪ್ಪಿಟ್ಟ ಶೀರಾ ಮಾಡ್ಸಿರಿ, ಉಂಡಿ ಒಂದ್ ಮಾಡ್ಸಿ ನೋಡ್ರಿ.
ಏ ವರ್ಷ ವರ್ಷ ಅದಾಗಲತ್ತಪ್ಪ, ಏನ್ರ ಒಂದ್ ವೆರೈಟಿ ಮಾಡ್ಸೋನ್ರು.
ಗೌಡ್ರ, ಈ ವರ್ಷ ಅವಲಕ್ಕಿ ಮಾಡ್ಸೋಣ್ರಿ. ಯಾರಿಗೆ
ಗೌಡ್ರ, ಇವ್ ಕುಡ್ದ ಏನನ್ರ ಮಾತಾಡತನ್ರಿ.
ನಾ ಹೇಳ್ತೀನಿ ಕೇಳ್ರಿ.
ಅವಲಕ್ಕಿ ಬ್ಯಾಡ್ರಿ.
ಹೊಸ ಏನೇನ್ ಮಾಡ್ಸಿ ತಂದೆ?
ಉಂಡಿ, ಉಪ್ಪಿಟ್ಟು, ಶೀರಾ.
ಉಂಡಿ ಕ್ಯಾನ್ಸಲ್ ಮಾಡು.
ಆಯ್ತ್ರಿ ಗೌಡ್ರ.
ಈ ಸಲ ಒಂದ್ ಹೊಸದ ಏನ್ರ ವೆರೈಟಿ ಐಟಮ್ ಇದನ್ನು.
ಗುಲಾಬ್ ಜಾಮೂನ್ ಇಡ್ರಲ್ಲ ಗೌಡ್ರ.
ಬೇಡ ಬೇಡ.
ಗುಲಾಬ್ ಜಾಮೂನ್ ಬ್ಯಾಡ್ರಿ, ಎಲ್ಲಾರು ಅದ ತಿಂತಾರೆ.
ಮೈಸೂರ್ ಪಾಕ್ರಿ ಗುಲಾಬ್ ಜಾಮೂನ್.
ಅದು ಬೇಡ.
ಮೈಸೂರ್ ಪಾಕ್ ಬ್ಯಾಡ್ರಿ ಗೌಡ್ರ.
ಗೌಡ್ರ, ನಮ್ಗ ವಾಸಲ ಒಂದು ಸಲ ನಾಷ್ಟಾಕ ಅದು ಎದಕ್ಕೂ ಕರ್ದೇ ಇಲ್ರಿ ನೀವ. ಈ ಸಲ ವಿಚಾರ ಮಾಡ್ರಿ ನೀವು.
ಏ ನಾಷ್ಟ ಕರೆಯಾಗ ಎಲ್ಲಿದ್ದೇವ?
ಅವ್ರ ಇರ್ಲಿ ಇಲ್ರಿ, ಅವ್ರೆಲ್ಲ ಜಿಗ್ದಾಡ್ತಾರ್ರಿ ಅಲ್ಲಿ ಡೈಜಿ ಮುಂದ್.
ಎಲ್ಲಿದ್ದಿ? ಆ ಬಾ ನಟ್ಲೆ ಯಾಕಡೆ ಹೋಗೋದು, ಬೇರೆ ಕಡೆ ಹೋಗುದು. ಅಲ್ಲಿ ನಮ್ಮ ಗಣಪತಿ ಬಿಟ್ಟು ಹಾಸಲ ಯಾವ ಗಣಪತಿ ಮುಂದ್ ಕುನಿ ಹತ್ತಿದ್ನಿ?
ಆ ಇವ್ ಬ್ಯಾರೆ ಓಣ್ಯಾಗ ಬ್ಯಾರೆ ಗಣಪತಿ.
ಗೌಡ್ರ, ನಾವ ಡಿಜೆ ಬುಕಿಂಗ್ ಮಾಡುದು ಟೆನ್ಷನ್ ಆಗಿ ಇರ್ತೀವ್ರಿ.
ಹಾ ರೀ ಗೌಡ್ರ.
ನೀವ ಒಟ್ಟ ನಿಮ್ ಊಟ ಆತ್ರಿ ಇದಾತ್ರಿ, ಒಂದ್ಸಲ ಫೋನ್ ಹಚ್ಚೋದಿಲ್ರಿ ಅನ್ನಿಲ್ ನೀವ.
ಊಟನ ನಾವು ಕಮ್ಮಿಟಿಯಾಗ ಎಲ್ಲಾರು ಅದಿರ್ಲ ಮುಂದ್ ನೀವು ಮಾಡೋ.
ಗೌಡ, ಚಂಜೆ ಡಬ್ಬಿ ಅವನ ಹೋದಾನ ಬೋಗಣ್ಣ ಊಟ ಏನ್ ಕೇಳ್ತಿ?
ನಾ ನೋಡಿನ್ ಗೌಡ್ರಿ, ಕಿರಣ್ ಖರೆ ಆತನ್ರಿ ಈ ಸಲ. ಅವ್ನ್ ಕುಡ್ದಾನ ಖರೆ ಖರೆ ಆತನ್.
ಬೋಗಣ್ಣ ಹೋದಾನ.
ಅಲ್ಲ, ನೀವು ಮನ್ಯಾಗ ಇರೋರ ಒಬ್ಬ ಅದೀನಿ.
ಗೌಡ್ರ, ಈ ಸಲ ಪಚ್ ಡಿಜೆ ತರ್ಸ್ರಿ.
ನಿಮ್ಮ ಕುಡ್ದಾರ್ ಮಾತ್ ಕೇಳಾರ, ನಮ್ಮ ಮಾತ್ ಕೇಳಾರ, ಒಂದೇ ಮಾತ್ ಹೇಳ್ರಿ.
ತಮ್ಮ ಕುಡ್ದಾರ ಯಾವತ್ತಿದ್ರು ಕರೆನೇ ಹೇಳ್ತಾರ.
ಗೌಡ್ರ, ಹಿಂಗ್ ಮಾಡ್ರಿ, ನೀವ ಡಿಜೆ ಪಚ್ ತರ್ಸ್ರಿ, ನಾವ್ ಬೇರೆ ಅವನಿಗೆ ಹೋಗಂಗಿಲ್ರಿ.
ಅದನ್ನು ಡಿಜೆ ತರ್ಸ್ಬೇಕಂದ್ರ ನೀವು ಪಟ್ಟಿ ಹಾಕ್ಬೇಕಲ್ಲ.
ಗೌಡ್ರ, ಹಾಕೈತ್ರಲ್ಲ 3,500 ಅಂದ್ರಿ, ಮತ್ ಹ್ಞೂ ಅಂದೀವ್ರಿ, ಮತ್ತೆಲ್ಲಾ ಆಗೈತ್ರಿ ಮತ್ತ.
ಆತ, 3,500 ಆತ.
ಹಾ ಹೌದ್ರಿ,
ಹಾ, ಆತ್ರಿ. ಹ್ಞೂ ಹ್ಞೂ ತಗೋರಿ.
ಡಿಜೆ ತರ್ಸೋನು.
ಹಾ.
ಹಾ ರೀ.
ಊಟಕ್ಕೆ ಏನೇನ್ ಮಾಡ್ಸೋದು?
ಊಟಕ್ಕ ಹುಗ್ಗಿ ಅನಸಾರ ಮಾಡ್ಸ್ರಿ ಗೌಡ್ರ.
ಅದನ್ನು ವರ್ಷ ವರ್ಷ ಒಂದಾಗಬಾರ್ದು. ಈ ಸಲ ಏನೊಂದು ವೆರೈಟಿ ಮಾಡ್ಸೋನು. ನಾನು ಮಾತು ಕೇಳೋದಾದ್ರೆ ನಾನೊಂದು ಐಟಮ್ ಹೇಳ್ತೀನಿ, ಅದು ಮಾಡ್ಸೋಣ.
ಹಾ ಹಾ, ಹೇಳ್ರಿ ಗೌಡ್ರ.
ಶಿರಾ ಅನ್ನ ಸಾರು ಮಾಡಿಸ್ತೀವಿ ವರ್ಷ ವರ್ಷ.
ಹಾ ರೀ.
ಈ ಸಲ ಒಂದು ಅಗದಿ ಪದ್ಧತಿ ಒಂದು ವೆರೈಟಿ ಐಟಮ್ ಮಾಡ್ಸೋಣ. ಅದ್ರ ಸಂಗಟ ಮಾವಿನಕಾಯಿ ಉಪ್ಪಿನಕಾಯಿ ಒಂದು ಹಾಕ್ಬಿಡು, ಬೆಸ್ಟ್. ಅದಕ್ಕ 3500 ಐತಿಲ್ಲ, 3200 ನೈ ಎದ್ದು ಒಂದ್ ನಿಮಿಷ ಪಟ್ಟಿ ಎಷ್ಟ ಮಾಡ್ರದ.
ಹಾ ಗೌಡ್ರ. ಗೌಡ್ರ, ಮತ್ ದೋನ್ಸಿ ಅಂದ್ರ ಬಾಳ್ರಿ.
ಏ ಒಂದ್ ಐಟಮ್ ಎಷ್ಟ ಮಾಡಿತ್ಲಕ್ಕೋ ಉಪ್ಪಿನಕಾಯಿ.
ಇದ ಹೆಚ್ಚಾಗೈತ್ರಿ ಗೌಡ್ರ, ಹೆಂಗ್ ಹೆಂಗ್ರಿ? ಗೌಡ್ರ, ಉಪ್ಪಿನಕಾಯಿ ಯಾನ ಒಂದ್ ಡಬ್ಬಿ ದೋನ್ಸಿ ರೂಪಾಯಿನ ಬರತ್ತೀರಿ ಎಲ್ಲಾರು ಯಾನ.
ಅದೇನಿಲ್ಲ.
ಈಗ ಗೌಡ್ರಿ, ಇನ್ನೊಂದ್ ಮಾತ್ ಕೇಳೇನ್ರಿ. ವಾಸಲ ಮೀಟಿಂಗ್ನಾಗ 35,000 ರೂಪಾಯಿ ಉಳ್ದ ಅಂತ ಹೇಳಿದ್ರಿ, ಯಾವ ಏನ್ ಮಾಡ್ರಿ?
ಯಾವ?
ವಾಸಲ 35,000 ಉಳ್ದಿದ್ರಲ್ಲ.
ಏ 35,000 ಉಳ್ದವ್ರಕ್ಕೋ ಎಲ್ಲ ಹಾಕೈತ್ಲ.
35,000 ಗೌಡ್ರ ತೊಂದ ಎಲ್ಲಾ ಸೋಫಾ ಸೆಟ್ POP ಪರ್ಶಿ ಅಂತ ಹಾಕ್ಸ್ಯಾರ ನೋಡ್ಲ ಎಲ್ಲ.
ಗೌಡ್ರ, ವರ್ಷ ವರ್ಷ ಇದಾಗಲ್ಲ ಐತಿ, ಹೆಂಗ ಹೆಂಗ್ ಮಾಡೋದಿನ್?
ಕೇಳೋಣ ಗೌಡ್ರನ್ನ ಹಿಂಗ.
ಹಾ.
ಏ ಏನ್ರ ಅದ?
ಏನಿಲ್ರಿ ಗೌಡ್ರ.
ಆತ, ಉಪ್ಪಿನಕಾಯಿ ಒಂದ್ ಎಕ್ಸ್ಟ್ರಾ ಮಾಡಪ್ಪ ಅದ ಐಟಮ್ ಈ ಸಲ ಬಾಳ ಭಾರಿ ಐಟಮ್ ಐತದ.
ಆಯ್ತ್ರಿ.
ಗೌಡ, ನಾ ಈ ವರ್ಷ ಗಣಪತಿಯಾಗ ಹಾಡೋಣ ಅಂದ್ರ ಹಾಡೋಣ.
ನೀ ಏನ್ ಹಾಡ ಗಣಪತಿಯಾಗ ಹಾಡ?
ನಾನ್ರಿ ಹಾಡ್ತೀನಿ.
ಅಲ್ಲೋ, ಊಟಕ್ ಬಂದ್ ಪ್ರಸಾದಕ್ ಬಂದ್ ಮಂದಿ ನೀನ್ ಹಾಡ ಕೇಳಿ ಊಟ ಹೋದ್ರ.
ಬ್ಯಾಡ ಬ್ಯಾಡ ಗೌಡ, ಒಂದ್ಸಲ ಹಾಡ್ತೀನಂತ ಚೆನ್ನಪ್ಪ ಚೆನ್ನಗೌಡ ಹಾಡ್ಯಾಡ.
ನಾ ಒಟ್ಟ ಹಾಡ.
ಯಾವ್ದು ಹಾಡ ಈ ಸಲ ಹಾಡ?
ನಿನ್ಗೆ ಯಾವ್ದು?
ಮತ್ ಫಸ್ಟ್ ಹಾಡೋದಿತ್ರಿ, ಒಂದ್ ಹೆಸರು ಹಾಕ್ಬೇಕ್ರಿ.
ಏ ಅದನ್ನು ಏನ ತಡ ಕುಡದ್ ಬಂದ್
ಗೌಡ್ರ, ನಾವ್ ಹಾಡ್ತಾನ್ರಿ,
ನಾವ್ ಹಾಡ್ತಿರ್ಲ.
ಏನ್ ಹಾಡಸ್ತಿರಪ್ಪ ನೀವು? ಹಾಡ್ತಿರೋ ನಮ್ಮನ್ನ ಹಾಡಾಡಸ್ತಿರೋ ಏನ್ ನಂಗ?
ನೀವ್ ಬರೇ ಕೂತ್ ನೋಡ್ರಿ, ಹೆಂಗ್ ಹಾಡಾಡ್ತಾರ ನೋಡಾರತ್ ನೀವು.
ಅದೇನ್ ಮಾತ್ರ ಗೊತ್ತಿಲ್ಲ ನೋಡ್ರಪ್ಪ.
ಹಾ.
3700 700 ಪಟ್ಟಿ. ಅಂತ ಗಣಪತಿ ಯಾವ ಸೈಜ್ ತರನ್ಪ?
10 ಫುಟಿನ ಸೈಜ್ ತಗೊಂಡ್ರಿ ಗೌಡ್ರ.
10 ಫೂಟಿಂದ?
ಹಾ ಗೌಡ್ರ.
ಹಾಕಾಕ ಎಲ್ಲಾರು ಮೂರುವರೆ ಮೂರುವರೆ ಹಾಕಿರಪ್ಪ. 10 ಫೂಟಿನ ಅಂದ್ರೆ ಎಲ್ಲಿ ಹೋಗ್ತತೆ ಗಣಪತಿ ಸಾಲಂಗಿಲ್ಲ ರೊಕ್ಕ ನೀವು.
ಇನ್ನೊಂದ್ 2 ಫುಟ್ ಕಡಿಮೆ ಮಾಡ್ರಿ ಗೌಡ್ರ ಅದ್ರಾಗ.
ಯಾನ್ ಕಡಿಮೆ ಮಾಡ್ತೀರಿ? ಈಗ ಬಾಜು ಕಿತ್ತಾರು ಒಂದ್ ಫೂಟ್ ನಮ್ ಗಣಪತಿ ದೊಡ್ಡದಿರ್ಬೇಕು ಹೇಳೋದ್ ಕೇಳ್ರಿ.
ಹಾ ಗೌಡ್ರ.
5,000 ಪಟ್ಟಿ ಹಾಕ್ರಿ ಎಲ್ಲಾರು.
ಏನ್ರಿ ಗೌಡ್ರ, ವರ್ಷ ವರ್ಷ ಪಟ್ಟಿ ಹಂಗ ಹೆಚ್ಚ ಮಾಡ್ಲತ್ತಿರ್ಲ ಮತ್ತ?
ಅವ್ರ 5,000 ಹೇಳಿ 2,000 ಸೋಫಾ ಸೆಟ್ ಟಿವಿ ಎಲ್ಲ ತಂದಾರ, ಅದಕ್ಕ
ಏ ಏನ್ ಮಾತಾಡತೀನಿ?
ಏ ಪಟ್ಟಿ ಹೆಚ್ಚಾಗೋದ ಮತ್ ಡಿಜೆ ಬೇಕು, ದೊಡ್ಡ ಗಣಪತಿ ಬೇಕಂದ್ರ ಪಟ್ಟಿ ಹೆಚ್ಚಾಗೋದ ಸೌಕರ.
ಇಲ್ರಿ ಗೌಡ್ರ, ಯಾಕೆ ಹೆಚ್ಚ ಮಾಡ್ತಾರ ಪಟ್ಟಿ ಹಂಗ?
ಮತ್ತ ನಿಮಗ್ ಬೇಕು
ಬೇಕಂದ್ರ ಬೇಕನ್ನಕೋ.
ವರ್ಷ ವರ್ಷ ಪಟ್ಟಿ ಹಂಗ ಹೆಚ್ಚ ಮಾಡ್ತಾರು.
ಗೌಡ, ನಿಮಗ್ ಬೇಕಿಲ್ಲ ಡಿಜೆ?
ಹಂಗಿರಲ್ರ ಅದ.
ಡಿಜೆ ನಿಮಗ್ ಬೇಕಿಲ್ಲ?
ಹಾ, ಒಪ್ಕೋತೀವ್ರಿ. ಈಗ ಪಟ್ಟಿ ಯಾಕೆ ಹೆಚ್ಚ ಮಾಡಿದ್ರ?
ಮತ್ತೆ ಈಗ ಒಂದೇ ಮಾತು ಹೇಳಿನ,
ಮತ್ ರೊಕ್ಕ ಅವ್ರು ಕೊಡಾಕ್ ಬೇಕು ಬೇಡ?
ಅವ್ರ ಹೇಳೋದಿಲ್ಲ ಹಾ.
ಇದೆಲ್ಲ ಗೌರವದಿಂದ ಆಗತೈತ್ರಿ. ಎಲ್ಲಾ ಗೌರವದಿಂದ ಆಗತೈತಿ.
ಏ ಗೌಡ ಬೇಡ, ಗೌಡ ಏ ಗೌಡ ನಡ್ಬರ್ಕ್
ಏ, ಇದೆಲ್ಲಾ ಗೌರವದಿಂದ ಆಗತೈತಿ.
ಏ
ತಗೋಬೇಡ್ರಿ.
ಏ ಇಲ್ಲ, ಒಟ್ಟ ಈಗ
ಇಲ್ಲ, ಎಲ್ಲಾ ಗೌರವದಿಂದ ಆಗತೈತಿ.
ಗೌಡ ನಡ್ಬರ್ಕ್ ತಗೋಬೇಡ್ರಿ.
ಗೌಡ ಇಲ್ಲ, ಗೌಡದಿಂದ ಎಲ್ಲ ಆಗೈತಿಲ್ಲ.
ಏ, ನೀ ಕೈ ಮಾಡಬೇಡ, ಕೈ ಮಾಡಬೇಡ,
ಕೈ ಆನ್ ಮಾಡ್ಬೇಡ, ಕೈ ಆನ್ ಮಾಡ್ಬೇಡ.
ಏ
ಕೈ ಮಾಡಬೇಡ.
ಏ ಏ ಏ,
ಅದೇನಾಗಿಲ್ಲ ತಮ್ಮ, ಗೌಡ ಕೈ ಹಚ್ಚಂಗಿಲ್ಲ.
ಗೌಡ ಅಧ್ಯಕ್ಷ.
ಏ ಗೌಡ, ನಿನ್ನಿಂದ ಆಗತೈತಿ ಗೊತ್ತಿಲ್ಲ ಈಗ ಯಾರಿದು.
ಯಾನ ಉಪಾಧ್ಯಕ್ಷರು ಯಾರು ಇವ್ರು?
ಗೌಡಂದ್ರೆ
ಏ ಇಲ್ಲ, ಒಟ್ಟೆ ಇಲ್ಲ.
ಗೌಡ ಗೊತ್ತಿಲ್ಲ.
ಗೌಡ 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 ಗೌಡ್ರಿ, ಏ ಏ ಬಹಳ ಏ,
ಏ ಏ
ಗೌಡ ಗೌಡ, ಎಲ್ಲ ಗೌಡದಿಂದ ಆಗೈತಿ. ಗೌಡ ಜಗಡೆ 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 ಜಗಡೆ.
ಏ ನಿಮ್ಮ ಅವನು ಮನುಷ್ಯದ್ರು ದನದ್ರು ನಾ ಹಿಡ್ದು ಅವನು ಇಲ್ಲಿ ಬರಂಗಿಲ್ಲ. ಗಣಪತಿ ಬಿಲ್ಲ ಏನೂ ಇಲ್ಲ, ಎಲ್ಲ ಕ್ಯಾನ್ಸಲ್. ಯಾವ ನನ್ನ ಕಡೆ ರೊಕ್ಕ ತಗೊಂಡು ಎಲ್ಲ ನಾಳೆ ಬಂದಿಲ್ಲ ಸೆಟ್ಲ್ ಮಾಡ್ಬೇಕು ನೋಡ.
ಓ ಗೌಡ್ರ ಗೌಡ್ರ, ಬ್ಯಾಡ್ರಿ ಗೌಡ್ರ.
ಏ
ಗೌಡ್ರ ತಪ್ಪಾತ್ರಿ, ಕುಡ್ಕೊಂಡ್ ಕೊಡಿ ಎಲ್ಲ ಬೇಲ ಐತ್ರಿ
ಓ ತಪ್ಪಾತ್ರಿ ಗೌಡ್ರ, ಈ ಕುಡಿದ ಜೊತೆ ಎಲ್ಲ ತಪ್ಪಾಯ್ತಲ್ರಿ ಗೌಡ್ರ.
ಏ ಹೋರಿ.
ಗೌಡ್ರ. ಏ ಗೌಡ್ರ, ಕೊಡ್ರಿ ಕೊಡ್ರಿ ಕೊಡ್ರಿ, ಇರ್ಲಿ.
ಗೌಡ್ರ ಗೌಡ್ರ, ಇಲ್ಲರಿ ಗೌಡ್ರ, ಗೌಡ್ರ ಇಲ್ಲರಿ ಗೌಡ್ರ, ಏನ್ ಕೊಂಡ್ರಿ ಗೌಡ್ರ, ಮಾಡ್ಬೇಡ್ರಿ ಗೌಡ್ರ, ನಾಳೆ ಗೌಡ್ರ.
ಯಾಕೆ ನಾಳೆ ಗಣಪತಿ ಬುಕಿಂಗ್ ಮಾಡಾಕ ಹೋಗ್ರಿ, ಕೊಂಡ್ರಿ ಕೊಂಡ್ರಿ.
ಏ ಹೋರಿ, ಗಣಪತಿ ಬಿಲ್ಲ ಏನೂ ಇಲ್ಲ.
ಗೌಡ್ರ ಗೌಡ್ರ, ತಪ್ಪಾತ್ರಿ ಗೌಡ್ರ, ತಪ್ಪಾತ್ರಿ ಗೌಡ್ರ, ಗೌಡ್ರ ಗೌಡ್ರ, ತಪ್ಪಾತ್ರಿ
ಗೌಡ್ರ ತಪ್ಪಾತ್ರಿ, ಗೌಡ್ರ
ಯಾವ
ಗೌಡ್ರ.
ತಪ್ಪಾಯ್ತ್ರಿ, ತಪ್ಪಾತ.
ಸಾಲ ನನ್ನ ಕಡೆ ಇಲ್ಲ, ನಾಳೆ ಬಂದ್ ಎಲ್ಲ ಸೆಟ್ಲ್ ಆಗ್ಬೇಕಾ?
ಇಲ್ರಿ ಗೌಡ್ರ, ತಪ್ಪಾತ್ರಿ ಗೌಡ್ರ, ಗೌಡ್ರ ಮಾಡ್ಬೇಡ್ರಿ ಗೌಡ್ರ, ತಪ್ಪಾತ್ರಿ ಗೌಡ್ರ, ತಾಕೀತ್ ಮಾಡ್ತೇವ್ರಿ ಗೌಡ್ರ.
ನಾವ್ ತಾಕೀತ್ ಮಾಡ್ತೀರ ಗೌಡ್ರ, ಅವ್ನ್ ತಪ್ಪಾತ್ರಿ, ಅವ್ನ್ ತಾಕೀತ್ ಮಾಡ್ತೀರಿ, ತಾಕೀತ್ ಮಾಡ್ತೀರ ಅವ್ನ್.
ಏ ಹೋರಿ, ನಂಗ್ ಗೊತ್ತಿಲ್ಲ.
ಗೌಡ್ರ, ತಾಕೀತ್ ಮಾಡ್ತೇವ್ರಿ ಗೌಡ್ರ.
ಈಗ 5,000 ಪಟ್ಟಿ ತರ ಕ್ಯಾನ್ಸಲ್, 6,000 ರೂಪಾಯಿ ಪಟ್ಟಿ ನಾಳೆ ಹರ್ಯಾಗ 10 ಗಂಟೆಗೆ ಅಂದ್ರೆ ಹಾಜರಿರ್ಬೇಕು.
ಹಾ ರೀ ಗೌಡ್ರ.
ಯಾವ ಇರಂಗಿಲ್ಲ ಕಮಿಟಿದಿಂದ ನಾವು ಹೊರಗ.
ಓಕೆ ಗೌಡ್ರ, ಆತಲ್ರಿ ಗೌಡ್ರ.
ಹಾ, 6,000 ರೂಪಾಯಿ ಪಟ್ಟಿದ್ದ ಮಟ್ಟ ಒಳಗ.
ಓಕೆ ಗೌಡ್ರ.
ಹೋಗ ಫಸ್ಟ್ ಬೈಕು ತಗೋರಿ ನಮ್ಮ ಮುಂದೆ. ಹೋರಿ ಹೋರಿ,
ಆತಲ್ರಿ ಗೌಡ್ರ, ಬರ್ತೀವ್ರಿ ಗೌಡ್ರ.
ಎಲ್ಲ ಕೊಡಿ. ನಾವು ಮೀಟಿಂಗ್ ಅದ್ ಕರೆಸಿ ನಾನು ಹೊಡ್ಸೊಳಂಗತ್ಲ ನಾವು.